ಅದರಕ್ಕೆಲ್ಲ ಹಚ್ಚಿರೋದ್ರಿಂದ ಇಲಾಚಿ ದುರ್ಗಾ ಸಿಂಗ್ ಅಂತ ಇಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾರೆ ಹಿಮಾಚಲಲ್ಲೇ ಸೊ ಈಗ ಅವರನ್ನು ವಸಿಷ್ಟಕೊಂಡಿಗೆ ಬಂದಿದ್ದು ಅವ್ರಿಗೆ ಅಬ್ಬತಾಯೇ ಯಾ ದೇಕ್ ನಾಯ ಸೌತ್ ಇಂಡಿಯಾಮೆ ಬ್ಯಾಂಗ್ಳೂರ್ ಮೇಶಂಕರ ಹಾ ಹಾ ರವಿಶಂಕರ್ ಆಶ್ರಮ ನೋಡಬೇಕಂತೆ ಅವರು ಆಮೇಲೆ ಈಶಾ ಫೌಂಡೇಶನ್ನು ನೋಡಬೇಕಂತೆ ಬರ್ತಾರೆ ಬೆಂಗ್ಳೂರಿಗೆ ಬಂದಾಗ ಅವ್ರನ್ನ ಚೆನ್ನಾಗಿ ಹಾಂ ಹಾಂ ಸರಿ ना बढ़िया है भाई साहब आपका नाम अमन कुमार हिमाचल प्रदेश आहा। प्रोपर शिक्स, हुँ। हुँ। तो बढ़िया है बहुत बढ़िया था अभी पी रहा हूँ ಇಲ್ಲಿ ಬಂದಾಗ ಬಸಿಷ್ಠದಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅರ್ಧ ಕಿಲೋಮೀಟ್ರ್ ದೂರದಲ್ಲೇ ಜಾಗ ಇದೆ ಹೋಗ್ಬೇಕಾರೆ ನಿಮಗೆ ಸಿಗತ್ತೆ ಬರ್ಬೇಕಾರೆ ಇಳಿಬೇಕಾರೆ ಸಿಗತ್ತೆ ಮಿಸ್ ಮಾಡೋಕೆಲ್ದಲ್ಲೇ ಇಲ್ಲಿ ಬನ್ನಿ ಚೆನ್ನಾಗಿದೆ ಟೀ ಮಡಕೆನಲ್ಲಿ ಕೊಡ್ತಾರೆ